Hi friends, welcome back to my channel. Friends, ಇವತ್ತು ಮಾರ್ನಿಂಗ್ ಚಪಾತಿ ಮಾಡಬೇಕು ಅಂತ ನೈಟ್ ಡಿಸೈಡ್ ಆಗಿತ್ತು. ಬಟ್ ಸಕ್ಸಸ್ಫುಲ್ಲಾಗಿ ನಾವು ಚಿತ್ರಾನ್ನ ಮಾಡಬೇಕು ಅಂದ್ಕೊಂಡಿದ್ದೀವಿ. ಬೆಳಗ್ಗೆ ಬೇಗ ಎದ್ದಿದ್ರೆ ಆಗಿರೋದು ಕೆಲಸ. ಸೊ ಇವತ್ತು ಬೇಗ ಎದ್ದೊಳಕ್ಕಾಗಲಿಲ್ಲ, ಅದಕ್ಕೆ ಅನ್ನಕ್ಕೆ ಇಟ್ಬಿಟ್ಟಿದ್ದೀನಿ. ಅಮ್ಮ ಬಿಸಿದೆ ಬಿಸಿದೆ, ಹಂಗೆ ಮುಟ್ಬಿಟ್ಟೆ. ಸೊ ಲೆಮನ್ ರೈಸ್ದು ಪೌಡ್ರ್ ಇದೆ ಪ್ಯಾಕೆಟು. ಸೊ ಅದನ್ನು ಹಾಕಿ ಇವಾಗ ಸಿಂಪಲಾಗಿ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಒಂದು ಹೋಳು ನಿಂಬೆಹಣ್ಣಿದೆ, ಒಂದು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ, ಹೇರ್ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಅದೆಲ್ಲ ಶೇರ್ ಮಾಡ್ಕೊತೀನಿ. ಹಾಗೆ ಫ್ರೆಂಡ್ಸ್, ಒಂಥರ ಕೂಲಾಗಿದೆ ನಿಜವಾಗ್ಲೂ. ಹೇರ್ ಪ್ಯಾಕ್ ಹಾಕೊಂಡದಕ್ಕೆ ಒಂಥರ ಕೂಲಾಗಿ ಚೆನ್ನಾಗಿದೆ. ಸೊ ಅವಾಗವಾಗ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ನೆನ್ನೆ ಪಕ್ಕದ ಮನೆಯವರು ನೇರಳೆ ಹಣ್ಣು ಮತ್ತು ಕೊತ್ತಂಬರಿ ಕರಿಬೇವು ಸೊಪ್ಪೆಲ್ಲ ತಂದು ಕೊಟ್ಟಿದ್ದರು. ಆ ನೇರಳೆ ಹಣ್ಣು ದೊಡ್ಡ ದೊಡ್ಡಕ್ಕೆ ಚೆನ್ನಾಗಿದೆ, ತಿಂತಾಯಿದ್ದೀನಿ ಈಗ.
ಫ್ರೆಂಡ್ಸ್, ಇವಾಗ ನಾನು ಫೇಸ್ಗೆ ವಿಟಮಿನ್ ಸಿ ಸಿರಮ್ ಇದೆ, ಅದನ್ನ ಹಚ್ಕೊತಾ ಇದ್ದೀನಿ. ಸೊ ಇದು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ, ತುಂಬ ದಿನ ಆಯಿತು. ರೆಗ್ಯುಲರಾಗಿ ಯೂಸ್ ಮಾಡ್ತಾ ಇರಲಿಲ್ಲ ನಾನು. ಸೊ ಇವಾಗ ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಜಸ್ಟ್ ಸಿಂಪಲಾಗಿ ಅಪ್ಲೈ ಮಾಡ್ಕೊಬೇಕು. ಇಷ್ಟೇ, ಜಸ್ಟ್ ಹಿಂಗೆ ಅಪ್ಲೈ ಮಾಡ್ಕೊಬೇಕಷ್ಟೆ. ಸ್ವಲ್ಪ ಸ್ವಲ್ಪ ಹಾಕೊಬೇಕು. ಆ್ಯಕ್ಚುಲಿ ಟ್ಯಾಪ್ ಟ್ಯಾಪ್ ಮಾಡಬೇಕು. ನೈಟ್ ಹೊತ್ತು ಯೂಸ್ ಮಾಡಿದ್ರೆ ಒಳ್ಳೆಯದು. ನಾನಿವಾಗ ಜಸ್ಟ್ ಸಿಂಪಲಾಗಿ ಇವಾಗ ಅಪ್ಲೈ ಮಾಡಿಕೊಂಡು ಹಾಗೆ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೇ, ಕ್ಲೀನಾಗಿ ಈವನ್ ಆಗಿ ಫೇಸ್ಗೆಲ್ಲ ಅಪ್ಲೈ ಆಗಿಬಿಡುತ್ತೆ. ವಿಟಮಿನ್ ಸಿ ತುಂಬ ಸರಿ ಹಾಕ್ಕೊಂಡಿದ್ದೀನಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ, ಇನ್ಮೇಲೆ ಶೇರ್ ಮಾಡ್ಕೊತೀನಿ.
ಸೊ ಮಾರ್ನಿಂಗ್ ಹೇರ್ ಪ್ಯಾಕ್ ಹಾಕ್ಕೊಂಡಿದ್ದೆ, ಹಾಗೆ ವಿಟಮಿನ್ ಸಿ ಸಿರಮ್ ಹಾಕ್ಕೊಂಡಿದ್ದೀನಿ. ಈಗ ಹಾಲು ಕಾಯಿಸಿ ಪಾಪುಗೆ ಚಿತ್ರಾನ್ನನೂ ಮಾಡಿಕೊಂಡಿದ್ದೀನಿ. ಅನ್ನ ಉಳಿಸಿದ್ದೀನಿ ನೋಡಿ, ಅದು ಅಮ್ಮಗೆ ಅಂತ ವೈಟ್ ರೈಸ್ ಉಳಿಸಿದ್ದೀನಿ. ಸೊ ಚಿತ್ರಾನ್ನ ನೋಡಿ ರೆಡಿಯಾಗಿದೆ, ಸಿಂಪಲಾಗಿ ಮಾಡಿದ್ದೀನಿ. ಲೆಮನ್ ರೈಸ್ ಪೌಡ್ರ್ ಇತ್ತು, ಅದು ಹಾಕಿ ಮಾಡಿದ್ದೀನಿ. ಪೂಜೆ ಕೂಡ ಆಗಿದೆ. ಹೊಸದೊಂದು ನೀರು ಕ್ಯಾನ್ ತಂದಿದ್ದೀವಿ, ಅದನ್ನು ಅಲ್ಲಿಟ್ಟಿದ್ದೀವಿ. ಅಡುಗೆ ಮನೆ ನೋಡ್ಬೋದು ಹಿಂಗಿದೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕು. ಆಮೇಲೆ ಫಸ್ಟು ಟಿಫನ್ ಮಾಡೋಣ ಅಂತ ಟಿಫನ್ ಮಾಡ್ತಾಯಿದ್ದೀವಿ. ಇಲ್ಲೇ ಟಿವಿ ನೋಡುತ್ತಾ ಆ ಪಾಪುಗೂ ಕೂಡ ಅವಳಿಗೂ ಕೂಡ ತಿನ್ನಿಸ್ತಾ ನಾವು ಇವಾಗ ತಿಂತಾಯಿದ್ದೀವಿ ಟಿಫನು ಚಿತ್ರಾನ್ನ ಇವತ್ತು. ಆಮೇಲೆ ಪಾಪದು ಪುಷ್ಟಿ ಇತ್ತು, ಅದಿನ್ನೇನು ಎಕ್ಸ್ಪೈರಿ ಡೇಟ್ ಆಗ್ತಾ ಬಂತು. ನಾನು ಯೂಸ್ ಮಾಡೋಣ ಅಂದ್ಕೊಂಡು ಹಂಗೆ ಇಟ್ಬಿಟ್ಟಿದ್ದೆ, ಬಟ್ ಯೂಸ್ ಮಾಡಿರಲಿಲ್ಲ. ಇನ್ನು ಹಂಗೆ ಬಿಟ್ಟರೆ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಯೂಸ್ ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡಿಬಿಟ್ಟು ಈಗ ಪಾಪುಗೆ ಲಡ್ಡು ಮಾಡಿಕೊಡ್ತಾಯಿದ್ದೀನಿ. ಅದರಲ್ಲಿ ಪುಷ್ಟಿ ಲಡ್ಡು ಅಂತ ಮಾಡಿಕೊಟ್ಟೆ.
Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನೂ ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಮತ್ತೆ ನಾನು ವ್ಲಾಗ್ನ ಒಂದು 12 ಗಂಟೆ ಮೇಲೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬ್ಯಾಕ್ ಟು ಬ್ಯಾಕ್ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಒಂದು ಸ್ವಲ್ಪ ದಿವಸ ಈ ಥರ ಬ್ಯಾಕ್ ಟು ಬ್ಯಾಕ್ ವೀಡಿಯೋಸ್ ಮಾಡ್ತೀನಿ. ಆಮೇಲೆ ಡೈಲಿ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ತಾನೇ ಸ್ನಾನ ಆಯಿತು. ಸ್ಟಿಕ್ಕರ್ ಒಂದು ಇಟ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಕೂದಲು ಆರಿಸ್ಕೊಬೇಕು ನಾನು. ನನ್ನ ಮಗಳು ಯಪ್ಪ, ಸ್ನಾನಕ್ಕೆ ಹೋಗಿದ್ದೀನಿ. ನನ್ನ ಹರ್ಷುಗೆ ಹೇಳಿ ಮಗುನ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೋಗಿದ್ದೀನಿ. ಹೊರ್ಗಡೆ ಹೋಗ್ಬೇಕು ಅಂತ ಹಠ ಮಾಡಿದ್ದಾಳೆ. ನಮ್ಮಪ್ಪ ಕರ್ಕೊಂಡು ಹೋಗಿದ್ದಾರೆ ಅವಳನ್ನ ಹೊರ್ಗಡೆ. ಅವಳು ಒಂದೇ ಸಮ ಹಠ, ರೋಡ್ಗೆ ಹೋಗಬೇಕು ಅಂತ ಅಂದ್ಬಿಟ್ಟು. ಏನು ಹೊರ್ಗಡೆ ಹೋಗೋಕ್ಕಿಲ್ಲ, ಅವಳ ಪಾಡಿಗೆ ಎಲ್ಲಂದ್ರೆ ಎಲ್ಲ ಹೋಗ್ತಾ ಇರ್ತಾಳೆ ಅವಳು. ಅದು ಬೇರೆ ಎಲ್ಲ ಅಲ್ಲಿ ಸೈಡಲ್ಲೆಲ್ಲ ಗಿಡಗಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಮುಟ್ತಾಳೆ. ಮೊನ್ನೆ ಎಲ್ಲ ಯಾವುದೋ ಗಿಡ ಮುಟ್ಟಿರೋದಕ್ಕೆ ಇಲ್ಲಿ ಇಲ್ಲಿ ಕೈ ಎಲ್ಲ ಬೊಬ್ಬೆ, ಕಾಲುಗಳೆಲ್ಲ ಚಿಕ್ಕ ಚಿಕ್ಕ ಬೊಬ್ಬೆ, ಸೊಳ್ಳೆನೋ ಏನೋ ಕಚ್ಚಿದೆ ಏನೋ ಗೊತ್ತಿಲ್ಲ, ಹಂಗೆ ಬೊಬ್ಬೆ ಎಲ್ಲ ಬಂದ್ಬಿಟ್ಟಿದೆ. ಹಾಸ್ಪಿಟ್ಲಿಗೆ ತೋರಿಸಿದ್ದವಳಿಗೆ, ಅವಳಿಗೆ ಒಂದು ಟಾನಿಕ್ ಕೊಟ್ಟರು, ಈ ಇಚ್ಚಿಂಗು ನೆವೆ ಎಲ್ಲ ಹೋಗೋಕ್ಕೆ. ಸೊ ಅದನ್ನೆಲ್ಲ ಕೊಟ್ಟರು. ಆ ಸಿರಪ್ಪು ಕೂಡ ಹಾಕ್ಸ್ಕೊಳ್ಳಲ್ಲ ನನ್ನ ಮಗಳು. ಅಯ್ಯೋ ರಾಮ, ಒಂದಲ್ಲ ಎರಡಲ್ಲ ನನ್ನ ಮಗಳದು. ನನಗೆ ತಲೆ ಕೆಟ್ಟೋಗ್ಬಿಡುತ್ತೆ. ಅವಳಿಂದನೇ ನಂಗೆ ಅರ್ಧ ಟೆನ್ಷನ್, ನನ್ನ ಮಗಳಿಂದಾನೇ. ಹೇಳಿದ ಮಾತೇ ಕೇಳಲ್ಲ, ತುಂಬ ಹೈಪರ್ ಆ್ಯಕ್ಟಿವ್. ಎಲ್ಲರೂ ಮಕ್ಕಳು ಆ್ಯಕ್ಟಿವ್ ಆಗಿಲ್ಲ ಅಂತಂದರೆ ಭಯ ಪಡ್ತಾರೆ. ನನ್ನ ಮಗಳು ಇಷ್ಟೊಂದು ಆ್ಯಕ್ಟಿವ್ ಆಗಿರೋದಕ್ಕೆ ನನಗೆ ನೋಡಿ ಭಯ ಆಗುತ್ತೆ. ಅಂದರೆ ಏನು ಭಯ ಅಂತಂದರೆ, ಎಲ್ಲಾದರೂ ಬಿದ್ದು ಏನಾದರೂ ಮಾಡ್ಕೊಂಬಿಡ್ತಾಳೆ, ಏನಾದರೂ ಹೆಚ್ಚು ಕಡಿಮೆ ಆಗಿಬಿಡುತ್ತೆ, ಗಾಯ ಈ ಥರ ಎಲ್ಲ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ತುಂಬಾ ಭಯ. ಅವಳಿಗೆ ನಾನು ಅಡುಗೆ ಮಾಡಲಾ, ಮನೆ ಕೆಲಸ ಮಾಡಲಾ, ಇಲ್ಲ ಅವಳನ್ನ ಹೊರ್ಗಡೆ ಕರ್ಕೊಂಡು ಹೋಗ್ಲಾ, ನನಗೊಂದು ಗೊತ್ತಾಗಲ್ಲ. ಅವಳನ್ನ ಹೊರ್ಗಡೆ ಕರ್ಕೊಂಡೋದ್ರೆ ಇಲ್ಲಿ ಮನೇಲಿ ಕೆಲಸಗಳಾಗಲ್ಲ, ಇಲ್ಲಿ ಮನೇಲಿ ಕೆಲಸ ಮಾಡ್ಕೊಂಡಿದ್ರೆ ಅವಳನ್ನ ಸುಧಾರ್ಸೋಕ್ಕಾಗಲ್ಲ. ಅಯ್ಯೋ, ಒಂದಲ್ಲ ಎರಡಲ್ಲ ನನಗೆ ನೈಟ್ ಹೊತ್ತು ಸರಿಗೆ ನಿದ್ದೆ ಇರಲ್ಲ. ಅವಳು ಬೆಳಗ್ಗೆ ನೋಡಿದ್ರೆ ಹಿಂಗೆ ಮಾಡ್ತಾಳೆ. ಅಡುಗೆ ಟೈಮ್ ಟು ಟೈಮ್ ಅಡುಗೆ ಆಗಿಲ್ಲ ಅಂತಂದರೆ ಮನೇಲಿ ಎಲ್ಲರೂ ಉಪವಾಸ ಅಷ್ಟೇ. ಏನು ಹೇಳಬೇಕು ಏನು ಒಂದು ಗೊತ್ತಾಗ್ತಾಯಿಲ್ಲ. ಇಲ್ಲಿ ಅವಳ ಜೊತೆ ಆಡೋಕೆ ಅಷ್ಟು ಜನ ಮಕ್ಕಳಿಲ್ಲ, ಅದೇ ಮೈನಸ್ ಪಾಯಿಂಟ್ ಆಗಿರೋದು. ಸಿಟಿಯಲ್ಲಾದರೆ ಅಕ್ಕ ಪಕ್ಕ ಎಲ್ಲ ತುಂಬ ಜನ ಮಕ್ಕಳಿರ್ತಾರೆ. ಸೊ ಬಂದು ಹೋಗಿ ಅದೊಂದು ಆಗಿರುತ್ತೆ. ಇಲ್ಲಿ ಹಳ್ಳಿಯಲ್ಲಿ ನಾವಿರೋ ಲೇಔಟಲ್ಲಿ ಇಲ್ಲಿ ಯಾವುದೂ ಮನೆಗಳು ಇನ್ನೂ ಆಗಿಲ್ಲ. ಅದೇ ದೊಡ್ಡ ಪ್ರಾಬ್ಲಮ್ ಆಗಿರೋದು, ಮನೆಗಳಿಲ್ದಿರೋದೇ ದೊಡ್ಡ ಪ್ರಾಬ್ಲಮ್ಮು. ಸೊ ಒಂದು ಇಲ್ಲಿ ಪಕ್ಕದಲ್ಲೊಂದು ದೊಡ್ಡದು ಮನೆ ಇದೆ, ಎದುರುಗಡೆ ಒಂದು ಮನೆ ಇದೆ ಅಷ್ಟೇ. ಆ ಮನೆ ಅಂತೂ ಖಾಲಿ. ಇನ್ನೂ ಎರಡು ಮನೆ, ಆ ಕಡೆ ಮನೆ ಎರಡು ಕಟ್ತಾ ಇದ್ದಾರೆ. ಯಾರೂ ಇಲ್ಲ ಇನ್ನು, ಇವಾಗ ಕಟ್ತಾ ಇರೋದ್ರಿಂದ ಯಾರೂ ಇಲ್ಲ. ಸೊ ಇದು ನನ್ನ ಮಗಳಿಗೆ, ಅದು ಬೇರೆ ಬೇಸಿಗೆ ಕಾಲ, ಒಂದು ಸ್ವಲ್ಪ ಬಿಸಿಲು ಜಾಸ್ತಿ ಇಲ್ಲಿ. ಚಳಿ ಇದ್ದರೂ ಅಷ್ಟೇ, ಬಿಸಿಲಿದ್ರೂ ಅಷ್ಟೇ, ಇಲ್ಲಿ ಒಂದು ಸ್ವಲ್ಪ ಸೆಕೆ ಜಾಸ್ತಿ. ಅದಕ್ಕೆ ಅವಳು ಇರಲ್ಲ. ಅವಳದು ಉಷ್ಣಮಯ ಅಲ್ವಾ, ಅದಕ್ಕೆ ಅವಳು ಇರಲ್ಲ. ಸೊ ಅವಳನ್ನ ಹೊರ್ಗಡೆ ಕರ್ಕೊಂಡು ಹೋಗಬೇಕು. ಸಾಯಂಕಾಲ ಕರ್ಕೊಂಡು ಹೋಗ್ತೀನಿ ಅಂದರೆ ಕೇಳೋದೇ ಇಲ್ಲ ಫ್ರೆಂಡ್ಸ್. ಬೆಳಗ್ಗೆನೇ ಕರ್ಕೊಂಡು ಹೋಗ್ಬೇಕು ಅವಳನ್ನ. ಅಯ್ಯೋ, ಇವಾಗ ನಾನು ತಲೆ ಬಾಚ್ಕೊತೀನಿ. ಇನ್ಮೇಲೆ ಪ್ರಾಪರಾಗಿ ಹೇರ್ ಕೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಇವಳ ಟೆನ್ಷನು, ರಾತ್ರಿ ನಿದ್ದೆ ಇಲ್ಲದೆ ಇರೋದು, ಮತ್ತು ಯೂಟ್ಯೂಬ್ ಮಾಡೋ ಕಡೆ ಗಮನ ಇರೋದು, ಮನೆ ಕೆಲಸ, ಅಡುಗೆ ಕೆಲಸ, ಇದ್ರ ಮಧ್ಯದಲ್ಲಿ ನನಗೆ ನಾನು ಅಷ್ಟು ಟೈಮೇ ಕೊಡಲ್ಲ. ಇದೇ ನನಗೆ ಪ್ರಾಬ್ಲಮ್ ಆಗಿಬಿಟ್ಟಿರೋದು. ಸೊ ಇವತ್ತು ಹೇರ್ ಪ್ಯಾಕ್ ಹಾಕ್ಕೊಂಡಿದ್ದೀನಲ್ಲ, ಸ್ವಲ್ಪ ಆರಾಮ್ ಅನಿಸ್ತು. ನಿಜವಾಗ್ಲೂ ತಣ್ಣಗಿತ್ತು ಫ್ರೆಂಡ್ಸ್. ಅವಾಗ ತಾನೇ ಫ್ರಿಜ್ಜಿಂದ ತೆಗೆದಿರೋ ಮೊಸರು ಹಾಕ್ಕೊಂಡಿದ್ದು, ತಣ್ಣಗಿತ್ತು. ಸೊ ಇವಾಗ ಸ್ನಾನ ಮಾಡ್ಕೊಂಡು ಬಂದಮೇಲೆ ಒಂಥರ ತಣ್ಣಗೆ ನಿದ್ದೆ ಮಾಡೋಣ ಅನ್ನಿಸ್ತದೆ, ಬಟ್ ನಿದ್ದೆ ಮಾಡೋಕ್ಕಾಗಲ್ಲ. ಇವಾಗ ಚಪಾತಿ ಮಾಡಬೇಕು. ಚಪಾತಿಗೆ ಪಲ್ಯನೋ ಇಲ್ಲ ಎಣ್ಣೆಗಾಯೋ ಇಲ್ಲ ಏನೋ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಏನು ಮಾಡಬೇಕು ಡಿಸೈಡ್ ಆಗಬೇಕು. ಬೆಳಗ್ಗೆ ಮಾಡಬೇಕು ಅಂದ್ಕೊಂಡಿದ್ದು, ಆಗಲಿಲ್ಲ, ಇವಾಗ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ತಲೆ ಭಾರ ಬಂದ್ಬಿಡುತ್ತೆ ಹಿಂಗೆ ಕೂದಲು ಬಿಟ್ಬಿಟ್ರೆ ಆರಿಸ್ಕೊಂಡಿಲ್ಲ. ಸೊ ನಾನು ಇನ್ನೂ ಆರಿಸ್ಕೊಂಡಿಲ್ಲ, ಅದನ್ನ ಆರಿಸ್ಕೊಂಡ್ಬಿಡ್ತೀನಿ ಸರ್. ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್, ನೋಡ್ತಾ ಇರಿ ವೀಡಿಯೋನ.
ಫ್ರೆಂಡ್ಸ್, ಈಗ ನಿಮಗೆ ಹಾಲ್ ತೋರಿಸ್ತಿದ್ದೀನಿ, ಹಾಲ್ ಹೇಗಿದೆ ಅಂತ ನೋಡಿ. ಆ ಬಟ್ಟೆಗಳೆಲ್ಲ ಹಂಗೆ ಇದೆ, ರೂಮಲ್ಲೂ ಕೂಡ ಬಟ್ಟೆಗಳು ಹಾಗಿದೆ. ಮಗು ಇರೋ ಮನೆ ಅಲ್ವಾ, ಸೊ ಇದ್ದೇ ಇರುತ್ತೆ. ಇಲ್ಲಿ ಹಾಕಿರೋ ಬಟ್ಟೆ ಪಾಪ ಅವಾಗವಾಗ ಒಣ ಮಾಡ್ಕೊಳ್ಳುತ್ತಲ್ಲ, ಅದು ಒರ್ಸೋಕ್ಕೆ ಹಾಕಿರೋದು. ಫ್ರೆಂಡ್ಸ್, ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತೀನಿ. ಈ ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕಿ. ಮತ್ತು ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.